ಈ ಅಡಿಕೆ ತೋಟದಲ್ಲಿ ಡ್ರ್ಯಾಗನ್ ಫ್ರೂಟ್ ಗಿಡಗಳನ್ನು ಬೆಳೆಸಿರುವುದು ವಿಶೇಷ. ಸ್ಥಳೀಯವಾಗಿ ಲಭ್ಯವಿರುವ ಪರಿಕರಗಳನ್ನೇ ಬಳಸಿ ಸಾವಯವ ಪದ್ಧತಿಯಲ್ಲಿ ಬೆಳೆಸಿರುವುದು ಮತ್ತೂ ದೊಡ್ಡ ವಿಶೇಷ. ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಅಲ್ಲದೆ 160ಕ್ಕೂ ಹೆಚ್ಚು ಜಾತಿಯ ದೇಶಿ ವಿದೇಶಿ ತಳಿಯ ಹಣ್ಣಿನ ಗಿಡಗಳಿವೆ. ಅವುಗಳಲ್ಲೊಂದು ಗಮ್ಲೆಸ್ ಹಲಸು ಅಥವಾ ಬಿಳಿ ಹಲಸು, ಮತ್ತೆ ಮತ್ತೆ ತಿನ್ನಲೆಳೆಸುವ ತಳಿ. ಇದರ ವಿಶೇಷತೆ ಎಂದರೆ ಕಾಯಿ ಇನ್ನೇನು ಹಣ್ಣಾಗುತ್ತದೆ ಎನ್ನುವಾಗ ತಂತಾನೇ ಗಿಡದಿಂದ ಕಳಚಿ ನೆಲಕ್ಕೆ ಬೀಳುತ್ತದೆ. ಈ ತೋಟದ ಯಜಮಾನ ಬಾಗಿನಕಟ್ಟಾ ಸುಬ್ಬಣ್ಣ ಅವರು ಒಬ್ಬ ಪ್ರಗತಿಪರ ರೈತರು. ಇವರ ಈ ಕೃಷಿ ಕ್ಷೇತ್ರ ದರ್ಶನಕ್ಕೆ ಆಸಕ್ತ ಕೃಷಿಕರು ಸದಾ ಬರುತ್ತಿರುತ್ತಾರೆ. ಅಡಿಕೆ ತೋಟದಲ್ಲಿ ಡ್ರ್ಯಾಗನ್ ಫ್ರೂಟ್ ಬೆಳೀತಾ ಇದ್ದೀರಿ. ಎಷ್ಟು ವರ್ಷ ಆಯ್ತು ನೀವೀಗ ಈ ಡ್ರ್ಯಾಗನ್ ಫ್ರೂಟ್?
ನಮ್ದು 6 ವರ್ಷ ಆಯ್ತು.
6 ವರ್ಷದಿಂದ ಬೆಳೀತಾ ಇದ್ದೀರಿ. ಅದನ್ನೀಗ ನೀವು ಗಿಡನೂ ಮಾರಿದ್ದೀರಿ, ಹಣ್ಣು ಮಾರ್ತಾ ಇದ್ದೀರಿ.
ಹಣ್ಣನ್ನು ಮಾರ್ತೇವೆ, ಗಿಡನೂ.
ಗಿಡ ಮತ್ತು ಹಣ್ಣುಗಳನ್ನು ಮಾರಾಟ ಮಾಡುವ ಮೂಲಕ ಈ ಡ್ರ್ಯಾಗನ್ ಫ್ರೂಟ್ ಬೇಸಾಯ ಇವರಿಗೆ ಲಾಭದಾಯಕವಾಗಿಯೇ ಇದೆ. ಬಗೆ ಬಗೆ ಜಾತಿಯ ಹಲಸು ಮತ್ತು ಡ್ರ್ಯಾಗನ್ ಫ್ರೂಟ್ ಅಲ್ಲದೆ ಬಾಗಿನಕಟ್ಟಾ ಸುಬ್ಬಣ್ಣನವರ ತೋಟದಲ್ಲಿ ವಿವಿಧ ತಳಿಯ ಅನಾನಸುಗಳೂ ಇವೆ. ಈ ಪೈನಾಪಲ್ ಗಿಡಗಳು ವಿದೇಶದವುಗಳಾಗಿದ್ದು ಒಂದೊಂದು ಗಿಡಕ್ಕೆ 4-6 ಸಾವಿರ ರೂಪಾಯಿಗಳನ್ನು ಕೊಟ್ಟು ಸುಬ್ಬಣ್ಣನವರು ತರಿಸಿಕೊಂಡಿರುತ್ತಾರೆ. ಅವುಗಳಲ್ಲಿ ಹಾವಿನಂತೆ ಸುರುಳಿ ಸುತ್ತಿಕೊಂಡಿರುವ ಈ ಸ್ನೇಕ್ ಪೈನಾಪಲ್ ಎಂಬ ಅನಾನಸಿನ ತಳಿಯೂ ಒಂದು. ಈ ವರ್ಷವಷ್ಟೇ ಇದು ಹೊಸದಾಗಿ ಫಲ ಬಿಟ್ಟಿರುತ್ತದೆ. ಇದರ ರುಚಿ ಬಲು ಮಧುರವೆಂದು ಹೇಳಲಾಗುತ್ತದಲ್ಲದೆ ಇದೀಗ ಇದು ಹಣ್ಣಾಗುವ ತಯಾರಿಯಲ್ಲಿದೆ. ಇದರ ಹಣ್ಣು ಮತ್ತು ಗಿಡಗಳಿಗೆ ಅಪಾರ ಬೇಡಿಕೆ ಇದ್ದು ನರ್ಸರಿಯವರೊಬ್ಬರು ಇದೊಂದಕ್ಕೆ 10,000ಕ್ಕೆ ಬೇಡಿಕೆಯಿಟ್ಟರೂ ಹೊಸ ಫಲವಾಗಿರುವುದರಿಂದ ಸುಬ್ಬಣ್ಣ ಕೊಡಲು ತಯಾರಾಗಲಿಲ್ಲ. ಮೈತುಂಬ ಚಿಗುರುಗಳನ್ನು ತೊಟ್ಟಿರುವ ಇದು ಕೂಡ ಒಂದು ಅಪರೂಪದ ವಿದೇಶಿ ಪೈನಾಪಲ್ ತಳಿಯಾಗಿರುತ್ತದೆ. ಅಲ್ಲದೆ ಅಷ್ಟೇ ದುಬಾರಿ ತಳಿಯೂ ಆಗಿರುತ್ತದೆ. ವಿವಿಧ ದೇಶದ ಪೈನಾಪಲ್ ಗಿಡಗಳಲ್ಲದೆ ಇವರ ತೋಟದಲ್ಲಿ ಪೀನಟ್ ಬಟರ್, ವಾಟರ್ ಆಪಲ್, ಅಂಜೂರ ಮೊದಲಾದ ಗಿಡಗಳು ನಾವು ಭೇಟಿ ನೀಡಿರುವ ಈ ಗಡಿ ಟೈಮಿನಲ್ಲಿ ಹಣ್ಣು ಕೊಡುತ್ತಿವೆ. ಇಲ್ಲಿ ಬಹಳ ಬಗೆಯ ಮ್ಯಾಂಗೋ ಗಿಡಗಳಿವೆಯಾದರೂ ಪ್ರಮುಖವಾದ ಮಲ್ಲಿಕಾ ತಳಿಯ ಮಾವು ಈಗ ಹಣ್ಣಾಗುವ ತಯಾರಿಯಲ್ಲಿದೆ. ದ್ರಾಕ್ಷಿ ಬಳ್ಳಿ ಕೂಡ ಇದ್ದು ಹಣ್ಣು ಕೆಲವು ದಿನಗಳ ಹಿಂದಷ್ಟೇ ಮುಗಿದಂತಾಗಿದೆ. ಬಾಗಿನಕಟ್ಟಾ ಸುಬ್ಬಣ್ಣನವರು ತಮ್ಮ ಅಡಿಕೆ ತೋಟದಲ್ಲಿ ಬಾಳೆ ಗಿಡಗಳನ್ನು ಇನ್ನೂ ಉಳಿಸಿಕೊಂಡಿದ್ದಾರೆ. ರಸಬಾಳೆಯಂತೆ ರುಚಿಕಟ್ಟಾದ ಬಾಳೆ ತಳಿ ಕೂಡ ಇವರ ತೋಟದಲ್ಲಿದೆ. ಈಗ 2 ವರ್ಷಗಳ ಹಿಂದಿನವರೆಗೂ ಇವರ ತೋಟದಲ್ಲಿ ಕಾಳುಮೆಣಸಿನ ಬಳ್ಳಿಗಳು ವ್ಯವಸ್ಥಿತವಾಗಿದ್ದವು. ಆದರೆ ಆ ವರ್ಷ ಸುರಿದ ಭಾರೀ ಮಳೆಯಿಂದಾಗಿ ಹೊಳೆಯ ನೀರು ತೋಟಕ್ಕೇರಿದ ಪರಿಣಾಮ ಕಾಳುಮೆಣಸಿನ ಬಳ್ಳಿಗಳೆಲ್ಲ ನಾಶವಾಗಿ ಹೋದವು. ಈಗ ಎಂತ ನೀರಿಗೂ ಸಾಯದೆನ್ನಲಾಗುವ ಹಿಪ್ಲಿ ಗಿಡಕ್ಕೆ ಕಸಿ ಮಾಡಿದ ಕಾಳುಮೆಣಸಿನ ಬಳ್ಳಿಗಳನ್ನು ತಂದು ನಾಟಿ ಮಾಡಿರುತ್ತಾರೆ.
ಮಳೆಗಾಲದಲ್ಲಿ ಎಡೆಬಿಡದೆ ಸುರಿಯುವ ಮಳೆಯಿಂದಾಗಿ ಅಡಿಕೆ ತೋಟದ ಮಣ್ಣು ಮತ್ತು ಗೊಬ್ಬರವನ್ನು ಉಳಿಸಿಕೊಳ್ಳುವುದೇ ದೊಡ್ಡ ಸಮಸ್ಯೆಯಾಗಿರುತ್ತದೆ. ಕಾಲುವೆಗಳು ಕುಸಿಯುವುದನ್ನು ತಡೆಗಟ್ಟಲು, ಕಳೆಯ ಹಾವಳಿಯನ್ನು ನಿಯಂತ್ರಿಸಲು ಬಸಿಗಾಲುವೆಗಳಿಗೆ ಸೀರೆ ಮುಚ್ಚಿಗೆ ಮಾಡುವುದು ಒಂದು ಒಳ್ಳೆಯ ಉಪಾಯವಾಗಿರುತ್ತದೆ. ಬಾಗಿನಕಟ್ಟಾ ಸುಬ್ಬಣ್ಣನವರು ತಮ್ಮ ಅಡಿಕೆ ತೋಟದ ಬಸಿಗಾಲುವೆಗಳಿಗೆ ಸೀರೆಗಳಿಂದ ಮುಚ್ಚಿಗೆ ಮಾಡುತ್ತಾರೆ. ಹಾಗೆ ಮುಚ್ಚಿಗೆ ಮಾಡಿದ ಸೀರೆ ಕನಿಷ್ಠ 2 ವರ್ಷವಾದರೂ ಬಾಳಿಕೆ ಬರುತ್ತದೆಂಬುದು ಅವರ ಅಂಬೋಣವಾಗಿದೆ. ಸುಬ್ಬಣ್ಣನವರ ಅಡಿಕೆ ತೋಟ ಅಂತ ಫಲವತ್ತಾದ ಮಣ್ಣಿನದೇನೂ ಅಲ್ಲ. ಪ್ರತಿ ವರ್ಷ ಗೊಬ್ಬರ ಹಾಕುತ್ತಾರೆ. ಪರ್ಣಗಳಿಗೆ ದರಕಿನ ಮುಚ್ಚಿಗೆ ತಪ್ಪದೆ ಮಾಡುತ್ತಾರೆ. ಸದಾ ಚಟುವಟಿಕೆಯಲ್ಲಿರುವ ಬಾಗಿನಕಟ್ಟಾ ಸುಬ್ಬಣ್ಣನವರು ಹಿರಿಯರಿಂದ ಬಂದ ಸ್ವಲ್ಪ ಅಡಿಕೆ ತೋಟದ ಜೊತೆಗೆ ತಾವೇ ಶ್ರಮವಹಿಸಿ ಹೊಸ ಅಡಿಕೆ ತೋಟವನ್ನು ನಿರ್ಮಿಸಿ ಫಲ ಪಡೆಯುತ್ತಿರುವುದು ಯುವ ರೈತರಿಗೆ ಸ್ಫೂರ್ತಿದಾಯಕ ಸಂಗತಿಯಾಗಿದೆ. ಈ ಪ್ರಗತಿಪರ ರೈತ ಬಾಗಿನಕಟ್ಟಾ ಸುಬ್ಬಣ್ಣ ತಮ್ಮ ಮನೆಯ ಅಡುಗೆಗೆ ಬೇಕಾದ ಬಹುತೇಕ ತರಕಾರಿಗಳನ್ನು ತಾವೇ ಬೆಳೆಸಿಕೊಳ್ಳುತ್ತಾರೆ. ಅವುಗಳಲ್ಲಿ ಕೆಲವು ನೆರಳಿನಲ್ಲಿ ಬೆಳೆಯುವ ತರಕಾರಿಗಳನ್ನು ಅಡಿಕೆ ತೋಟದೊಳಗೆ ಬೆಳೆಸುತ್ತಾರೆ. ಬಿಸಿಲಿನಲ್ಲಿ ಬೆಳೆಯುವ ತರಕಾರಿಗಳನ್ನು ತೋಟದ ಅಂಚಿನ ದಿಬ್ಬದ ಮೇಲೆ ಬೆಳೆಸುತ್ತಾರೆ. ಇವರಲ್ಲಿ 4-6 ಬಗೆಯ ಬದನೆಗಳಿವೆ. 2-3 ಬಗೆಯ ಹಸಿಮೆಣಸಿನ ಗಿಡಗಳಿವೆ. ಅವುಗಳಲ್ಲಿ ಬಣ್ಣದ ಹಸಿಮೆಣಸಂತೂ ಭಯಂಕರ ಖಾರವಾಗಿದೆ. ಇವರು ಕುಂಬಳ, ಸೀಮೆಗುಂಬಳವನ್ನು ಬೆಳೆಸುತ್ತಾರೆ. ಅಪರೂಪದ ಸ್ವಲ್ಪ ಸಿಹಿಯಾಗಿರುವ ತೊಂಡೆಬಳ್ಳಿ ಕೂಡ ಇವರ ತರಕಾರಿ ಹಿತ್ತಿಲಿನಲ್ಲಿದೆ.
ತರಕಾರಿ ಗಿಡಗಳನ್ನ ಬೆಳೆಸ್ತಾ ಇದ್ದೀರಿ. ಈ ತರಕಾರಿ ಗಿಡ ಯಾವ ಟೈಮ್ನಲ್ಲೂ ಬೆಳೆಸ್ತೀರಾ ಅಥವಾ ಇಂತಿಂತ ಟೈಮ್ ಅಂತಲೇ ಇದೆಯಾ?
ಇಲ್ಲ ಇಲ್ಲ, ನಾವು ಬೇಸಿಗೆಯಲ್ಲಿ ಬೆಳೆಯುವ ತರಕಾರಿಗಳೇ ಬೇರೆ, ಮಳೆಗಾಲದಲ್ಲಿ ಬೆಳೆಸುವ ತರಕಾರಿಗಳೇ ಬೇರೆ. ಕೆಲವು ತರಕಾರಿಗಳು ಬೇಸಿಗೆಯಲ್ಲಿ ಬೆಳೆಸುವಾಗಲೂ ಮಳೆಗಾಲದಲ್ಲೂ ಕೂಡ ಫಲ ಕೊಡ್ತದೆ. ಕೆಲವು ತರಕಾರಿಗಳು ಸಾಯ್ತವೆ. ಆ ಟೈಮಲ್ಲಿ ಬೇರೆ ನಾವು ಮಳೆಗಾಲದಲ್ಲಿ ಯಾವ ತರಕಾರಿ ಹಾಕ್ತೇವೆ ಅದನ್ನು ಹಾಕ್ತೇವೆ.
ಉಮ್ಮಚ್ಚಿಗಿ ಸರ್ವಜ್ಞೇಂದ್ರ ಎಫ್ಟಿಒದ ಅಧ್ಯಕ್ಷ ಗುರುಪ್ರಸಾದ್ ಭಟ್ ಹೊನ್ನಳ್ಳಿ, ಬರಹಗಾರ ಮಿತ್ರ ಗಣಪತಿ ಹಾಸ್ಪುರ ಮತ್ತು ಸ್ನೇಹಿತರೆಲ್ಲ ಸೇರಿ ಇತ್ತೀಚೆಗೆ ಬಾಗಿನಕಟ್ಟಾ ಸುಬ್ಬಣ್ಣನವರ ಮನೆಗೆ ತಲುಪುವ ಹೊತ್ತಿಗೆ ಮಧ್ಯಾಹ್ನ ಊಟದ ಸಮಯವಾಗಿತ್ತು. ಅವರ ಮನೆಯಲ್ಲೇ ನಮ್ಮೆಲ್ಲರ ಭೋಜನವಾಗಿ ಸುಬ್ಬಣ್ಣನವರ ತೋಟ ವೀಕ್ಷಣೆಗೆ ಹೊರಟರೆ ನಮ್ಮೊಂದಿಗೆ ಸುಬ್ಬಣ್ಣ, ಅವರ ಮಗ, ಮಡದಿ ಎಲ್ಲ ಹೊರಟರು. ಅವರ ತೋಟದಲ್ಲಿನ ಅಡಿಕೆ, ಬಾಳೆ, ಹಲಸು, ಮಾವು, ಡ್ರ್ಯಾಗನ್ ಫ್ರೂಟ್, ಕಾಳುಮೆಣಸು, ಯಾಲಕ್ಕಿ, ತರಕಾರಿ ಹೀಗೆ 200ಕ್ಕೂ ಹೆಚ್ಚು ಬಗೆಯ ಬೆಳೆಗಳನ್ನು ಕಣ್ತುಂಬಿಕೊಂಡಾಗ ಸುಬ್ಬಣ್ಣ ಅವುಗಳ ಬಗ್ಗೆ ವಿವರಿಸಿದರು.
ನಮ್ಮದು ಈಗ ಸದ್ಯ 163 ವೆರೈಟಿ ಹಣ್ಣಿನ ಗಿಡಗಳಿದ್ದಾವೆ. ಒಂದು 40 ಜಾತಿಯ ಹಣ್ಣುಗಳು ಬರ್ತಾ ಇದ್ದಾವೆ.
ಈ ಹಣ್ಣಿನ ಗಿಡದ ಅಡಿಕೆ ತೋಟದಲ್ಲಿ ಆಗ್ತದೆ ಅಂತ ನಿಮ್ಗೇನು ಹೇಗ್ ಗೊತ್ತಾಯ್ತು ಅದನ್ನು?
ಇಲ್ಲ, ನಾವು ಅಲ್ಲಿ ಇಲ್ಲಿ ಓಡಾಡಿದಾಗ ರೈತರು ನೆಟ್ಟಂತಹ ಗಿಡವನ್ನು ನೋಡಿ ಹಣ್ಣಿನ ಗಿಡಗಳು ಅಲ್ಲೂ ಆಗ್ಬೋದು ಅಂತಿದ್ದಾಗ ನಮ್ಮ ವಾತಾವರಣದಲ್ಲಿ ಆಗ್ಬೋದು ಅಂತ ಪ್ರಯೋಗಶಾಲೆಯಾಗಿ ನಾವೆಲ್ಲ ಗಿಡವನ್ನು ತಂದು ನೆಟ್ಟಿದ್ದೇವೆ. ಈಗಾಗಲೇ ಪಂಜಾಬಿಂದ ತಂದಿದ್ದೇವೆ, ಅದರ ನಂತರ ನಮ್ಮ ತೀರ್ಥಹಳ್ಳಿಯ ನರ್ಸರಿಗಳಿಂದ ತಂದಿದ್ದೇವೆ, ಮಂಗಳೂರು ನರ್ಸರಿಗಳಿಂದ ತಂದಿದ್ದೇವೆ.
ಹಾಗೂ ಅನೇಕ ಅಲ್ಲಿ ಇಲ್ಲಿ ವಿಧ ವಿಧವಾದ ನರ್ಸರಿಗಳಿಂದ ಎಲ್ಲ ಆಯ್ಕೆ ಮಾಡಿ ನಮಗೆ ಬೇಕಾದ ಗಿಡಗಳನ್ನು ನಾವು ಆರಿಸಿಕೊಂಡು ಬಂದಿದ್ದೇವೆ.
ಹಾ.
ಸದ್ಯದಲ್ಲಿ ಎಲ್ಲ ಗಿಡಗಳು ಬದುಕಿದ್ದಾವೆ, ಹಣ್ಣುಗಳನ್ನು ಕೊಡ್ಬೇಕಷ್ಟೆ.
ಈಗ ನಿಮ್ಮ ಗಮ್ಲೆಸ್ ಬಕ್ಕೆ ಇದೆ ನಿಮ್ಮಲ್ಲಿ, ಹಲಸು. ಆ ಗಮ್ಲೆ ಹಲಸಿನ ಬಗ್ಗೆ ಒಂಚೂರು ಹೇಳಿ, ಎಲ್ಲಿಂದ ತಂದಿದ್ರಿ ನೀವು?
ಇಲ್ಲ, ಗಂಬಲೆ ಹಲಸು ಸದ್ಯದಲ್ಲಿ ನಾವು ನಮ್ಮ ದೋಸ್ತರಿದ್ರು ಒಬ್ರು ಗುಳ್ಳಾಪುರದಲ್ಲಿ, ಅವರು ಎಲ್ಲಿಂದ ನನ್ಗೆ ತರಿಸ್ಕೊಟ್ಟಿದ್ದದು.
ಹಾ ಹಾ ಹಾ
ಆದರೆ ಹಣ್ಣು ಚೆನ್ನಾಗಿದೆ. ಹಣ್ಣು ಬಿದ್ದ ಮೇಲೆ ಹಣ್ಣು ಬಲ್ತ ಮೇಲೆ ಬೀಳ್ತದೆ, ಅದು ಬಿದ್ದ ಮೇಲೆ ಅದನ್ನು ತಿನ್ಬೇಕು.
ಹಾ. ಈ ಕಾಯಿ ಕಟ್ ಮಾಡ್ಕೊಯ್ ತೆಗಿಯೋದಲ್ಲ.
ಇಲ್ಲ, ಕಾಯಿ ಕಟ್ ಮಾಡಿದ್ರೆ ಕೊಳ್ತೋಗ್ತದೆ, ಬಿಟ್ಟರೆ ಹಣ್ಣು ಆಗುದಿಲ್ಲ.
ಹಾ ಹಾ.
ಹಾಗಾಗಿ ಆ ಹಣ್ಣು ಬಿದ್ದ ಮೇಲೆ ನಾವು ತಿಂದರೆ ಸೊಳೆಗಳು ಬಿಳಿಯಾಗಿರ್ತವೆ ಮತ್ತು ಬಹಳ ರುಚಿಕರವಾಗಿ ಸ್ವೀಟ್ ಆಗಿರ್ತವೆ.
ಇಲ್ಲಿ ಅನಾನಸ್ ಬೆಳೆದಿದ್ದೀರಿ. ಆ ಅನಾನಸ್ ಎಷ್ಟು ಜಾತಿ ಅನಾನಸ್ ಇದೆ ನಿಮ್ಮಲ್ಲಿ?
ಅನಾನಸ್ ಈಗಾಗಲೇ ನನ್ನ ಹತ್ರ 10 ವೆರೈಟಿ ಅನಾನಸ್ಗಳಿವೆ.
ಹಾ.
ಅದರಲ್ಲಿ ಒಂದು 5-6 ಥರದ ಅನಾನಸ್ಗಳು ಬಹಳ ಮಹತ್ವಪೂರ್ಣ ಅನಾನಸ್ ಆಗಿದೆ.
ಆಚೀಚೆ ಗುಡ್ಡಗಳನ್ನು ಹೊಂದಿರುವ ಈ ಬಾಗಿನಕಟ್ಟಾ ಊರಿನವರದು ನಿಜಕ್ಕೂ ಪರಿಶ್ರಮದ ಬದುಕು. ಇಲ್ಲಿ ಮಳೆ ಬಂದರೆ ಗುಡ್ಡದ ನೀರು ತೋಟಕ್ಕೆ ನುಗ್ಗಿಬಿಡುವ ಅಪಾಯವಿರುತ್ತದೆ. ನಮ್ಮ ಸುಬ್ಬಣ್ಣನವರು ಅಂತ ಗುಡ್ಡದ ಅಂಚಿನಲ್ಲೇ ತೋಟಕ್ಕೆ ಬೇಕಾದ ಗೊಬ್ಬರ ಇತ್ಯಾದಿಗಳ ಸಾಗಾಟಕ್ಕಾಗಿ ತಮ್ಮ ಅಡಿಕೆ ತೋಟದ ಒಂದು ಬದಿಯಲ್ಲಿ ರಸ್ತೆ ಮಾಡಿರುತ್ತಾರೆ. ಪ್ರಾಣಿಗಳು ತೋಟಕ್ಕೆ ನುಗ್ಗದ ಹಾಗೆ ತಮ್ಮ ಅಡಿಕೆ ತೋಟಕ್ಕೆ ಬಲೆಯ ಬೇಲಿಯನ್ನೂ ಹಾಕಿಸಿರುತ್ತಾರೆ. ಇವರೊಬ್ಬ ಪಶುಸಂಗೋಪಕರೂ ಹೌದು. ಮನೆಗೆ ಬೇಕಾದ ಹಾಲನ್ನು ತಮ್ಮದೇ ಹಸುಗಳಿಂದ ಕರೆದುಕೊಳ್ಳುತ್ತಾರೆ. ತೋಟವನ್ನೆಲ್ಲ ನೋಡಿ ಮನೆಗೆ ಹೊರಟು ನಿಂತ ನಮ್ಮ ಬೆನ್ನಿಗೆ ತರಕಾರಿ ಚೀಲವನ್ನು ಏರಿಸಿದ ಪರಿಯಿದು. ಸಾಲದಕ್ಕೆ ನಮ್ಮ ಗಾಡಿಯ ತನಕ ಅವರೇ ಅಪ್ಪ ಮಗ ಹಿಡಿದು ಹೊರಟಿರುವುದು. ಈ ನಡುವೆ ಕಂಡೂ ಕಾಣದಂತೆ ಮುಗುಳು ನಕ್ಕ ಬೆಚ್ಚಿನ ಹುಡುಗಿ ಟಾಟಾ ಮಾಡಿ ಬೀಳ್ಕೊಡುತ್ತಿರುವುದು.